ನಮಸ್ತೆ ಸ್ನೇಹಿತರೆ. ಒಂದಾನೊಂದು ಕಾಲದಲ್ಲಿ ನವಗ್ರಹಗಳ ನಡುವೆ ಔನ್ನತ್ಯದ ವಿಚಾರವಾಗಿ ವಿವಾದ ಉಂಟಾಯಿತು. ನವಗ್ರಹಗಳಲ್ಲಿ ಯಾರು ಉತ್ತಮರು ಎಂದು ನೀವೇ ನಿರ್ಧರಿಸಿ ನಮಗೆ ತಿಳಿಸಿ ಎಂದು ಎಲ್ಲ ಗ್ರಹಗಳು ದೇವರಾಜ ಇಂದ್ರನನ್ನು ತಲುಪಿದವು. ಈ ಸಮಸ್ಯೆಯನ್ನು ಪರಿಹರಿಸಲು ದೇವರಾಜ ಇಂದ್ರನು ಎಲ್ಲ ಗ್ರಹಗಳನ್ನು ರಾಜ ವಿಕ್ರಮಾದಿತ್ಯನ ಬಳಿಗೆ ಕಳುಹಿಸಿದನು. ಅತ್ಯಂತ ನ್ಯಾಯಯುತನಾದ ರಾಜ ವಿಕ್ರಮಾದಿತ್ಯನು ಉಜ್ಜಯಿನಿಯ ಭೂಮಿಯನ್ನು ಆಳುತ್ತಾನೆ ಎನ್ನುವುದು ನವಗ್ರಹಗಳಿಗೆ ತಿಳಿಯಿತು. ನಂತರ ಎಲ್ಲ ಗ್ರಹಗಳು ವಿಕ್ರಮಾದಿತ್ಯನನ್ನು ಹುಡುಕಿಕೊಂಡು ಉಜ್ಜಯಿನಿಗೆ ಬಂದವು. ಎಲ್ಲ ಗ್ರಹಗಳಲ್ಲಿ ಯಾರು ಉತ್ತಮರು ಎಂಬುದನ್ನು ತಿಳಿದುಕೊಳ್ಳಲು ನಾವು ನಿಮ್ಮಲ್ಲಿಗೆ ಬಂದಿದ್ದೇವೆ ಎಂಬುದನ್ನು ಗ್ರಹಗಳು ವಿಕ್ರಮಾದಿತ್ಯನಿಗೆ ಹೇಳುತ್ತವೆ. ಗ್ರಹಗಳ ಈ ಪ್ರಶ್ನೆಯನ್ನು ಕೇಳಿದ ರಾಜ ವಿಕ್ರಮಾದಿತ್ಯನು, ನಾನು ಇದಕ್ಕೆ ಪ್ರಾಮಾಣಿಕ ಉತ್ತರವನ್ನು ನೀಡಲೇಬೇಕು, ಆದರೆ ನನ್ನ ಉತ್ತರವನ್ನು ಕೇಳಿ ನೀವು ನನ್ನ ಮೇಲೆ ಕೋಪಿಸಿಕೊಳ್ಳಬಹುದು ಎಂದು ಹೇಳುತ್ತಾನೆ. ಗ್ರಹಗಳು ಕೇಳಿದ ಪ್ರಶ್ನೆಗೆ ಉತ್ತರಿಸಲು ರಾಜನು ಉಪಾಯವನ್ನು ಮಾಡಿದನು. ರಾಜ ವಿಕ್ರಮಾದಿತ್ಯನು ಒಂಬತ್ತು ಲೋಹಗಳ ಒಂಬತ್ತು ವಿವಿಧ ಸಿಂಹಾಸನಗಳನ್ನು ಸಿದ್ಧಗೊಳಿಸಿದನು. ಎಲ್ಲ ಗ್ರಹಗಳನ್ನು ಇವುಗಳ ಮೇಲೆ ಕುಳಿತುಕೊಳ್ಳುವಂತೆ ಹೇಳಿದನು. ನಿಮ್ಮಲ್ಲಿ ಯಾರು ಕೊನೆಯ ಸಿಂಹಾಸನದಲ್ಲಿ ಕುಳಿತುಕೊಳ್ಳುತ್ತಾರೋ ಅವರು ಚಿಕ್ಕವರಾಗುತ್ತಾರೆ ಎಂದು ಹೇಳುತ್ತಾನೆ. ಕೊನೆಯಲ್ಲಿ ಕಬ್ಬಿಣದ ಸಿಂಹಾಸನವನ್ನು ಇಟ್ಟಿರುವುದರಿಂದ shanidev ನಿಗೆ ಆ ಸಿಂಹಾಸನದ ಮೇಲೆ ಮಾತ್ರ ಕುಳಿತುಕೊಳ್ಳಲು ಸಾಧ್ಯವಾಯಿತು. ರಾಜ ವಿಕ್ರಮಾದಿತ್ಯನು ತನಗೆ ಮೋಸ ಮಾಡಿದನೆಂದು shanidev ನಿಗೆ ಅನಿಸಿತು ಮತ್ತು ಅವನು ರಾಜನ ಮೇಲೆ ಕೋಪಗೊಂಡನು. ರಾಜ ವಿಕ್ರಮಾದಿತ್ಯನಿಗೆ ಸಾಡೆ ಸಾತಿ ಶನಿ ದೋಷ ಬಂದಾಗ ಒಂದು ದಿನ ಶನಿ ಮಹಾರಾಜನು ಕುದುರೆ ವ್ಯಾಪಾರಿಯಾಗಿ ವಿಕ್ರಮಾದಿತ್ಯನ ಬಳಿಗೆ ಬಂದನು. ರಾಜ ವಿಕ್ರಮಾದಿತ್ಯನು ಕುದುರೆಯನ್ನು ಇಷ್ಟಪಟ್ಟನು ಮತ್ತು ಅದರ ಮೇಲೆ ಸವಾರಿ ಮಾಡಬೇಕೆಂದುಕೊಂಡನು. ಇಲ್ಲಿಯೇ shanidev ನ ಸರದಿಯಲ್ಲಿ ವಿಕ್ರಮಾದಿತ್ಯನು ಸಿಕ್ಕಿಬಿದ್ದನು. ರಾಜ ವಿಕ್ರಮಾದಿತ್ಯನನ್ನು ದಟ್ಟ ಅರಣ್ಯಕ್ಕೆ ಕರೆದುಕೊಂಡ ಹೋದ ನಂತರ ಕುದುರೆ ಕಣ್ಮರೆಯಾಯಿತು. ರಾಜ ವಿಕ್ರಮಾದಿತ್ಯ ಅಲೆದಾಡುತ್ತಿದ್ದ ಒಂದು ನಗರವನ್ನು ತಲುಪಿದನು. ಅಲ್ಲಿ ರಾಜನು ಸೇಠ್ ಅಂಗಡಿಯಲ್ಲಿ ನೀರು ಕುಡಿದು ವಿಶ್ರಾಂತಿ ತೆಗೆದುಕೊಂಡನು. ಪ್ರಾಸಂಗಿಕವಾಗಿ ಸೇಠ್ ಆ ದಿನ ತನ್ನ ವ್ಯಾಪಾರದಲ್ಲಿ ಉತ್ತಮ ಹಣವನ್ನು ಗಳಿಸಿದನು. ಈ ವ್ಯಕ್ತಿ ತನಗೆ ಅದೃಷ್ಟವಂತನೆಂದು ಭಾವಿಸಿದ ಸೇಠ್ ಅವನ ಮೇಲೆ ಕರುಣೆ ತೋರಿ ಅವನನ್ನು ತನ್ನೊಂದಿಗೆ ಮನೆಗೆ ಕರೆದುಕೊಂಡು ಹೋದನು. ಸೇಠ್ನ ಪತ್ನಿಯು ಊಟವನ್ನು ತಯಾರಿಸುತ್ತಿದ್ದಾಗ ಇದ್ದಕ್ಕಿದ್ದಂತೆ ರಾಜನು ಮುಂಭಾಗದ ಗೋಡೆಯ ಮೇಲೆ ಹಾರವೊಂದನ್ನು ನೇತು ಹಾಕಿರುವುದನ್ನು ನೋಡಿದನು. ಅದನ್ನು ಗೋಡೆಯು ನುಂಗುತ್ತಿತ್ತು. ಗೋಡೆಯಲ್ಲಿ ನೇತಾಡುತ್ತಿದ್ದ ಹಾರವನ್ನು ಅಪರಿಚಿತರು ಕದ್ದಿದ್ದಾರೆ ಎಂದು ಭಾವಿಸಿದ ಸೇಠ್ ಆ ಹಾರವನ್ನು ಕೇಳಲು ಪ್ರಾರಂಭಿಸಿದನು. ರಾಜ ವಿಕ್ರಮಾದಿತ್ಯ ತನ್ನ ನೈಜ ಗುರುತನ್ನು ಮರೆಮಾಚಿ ತಾನು ಉಜ್ಜಯಿನಿ ನಗರದ ನಿವಾಸಿ ವೀಕ ಎಂದು ಪರಿಚಯಿಸಿಕೊಂಡನು. ಹೀಗಾಗಿ ಹಾರ ಗೋಡೆ ನುಂಗಿದೆ ಎಂದು ವಿಕಾ ಸೇಠ್ಗೆ ತಿಳಿಸಿದಾಗ ನಂಬಲಾರದೆ ಸರ ಕಳ್ಳತನವಾಗಿರುವ ಬಗ್ಗೆ ರಾಜನಿಗೆ ದೂರು ನೀಡಿದರು. ರಾಜನು ವಿಕ್ರಮಾದಿತ್ಯನ ಬಳಿ ನಿಜವನ್ನು ಕೇಳಲು ಪ್ರಯತ್ನಿಸಿದಾಗ ವಿಕ್ರಮಾದಿತ್ಯನು ನಡೆದ ವಿಚಾರವನ್ನು ತಿಳಿಸಿದನು. ಇದನ್ನು ನಂಬದ ರಾಜ ಕಳ್ಳತನದ ಆಪಾದನೆಯ ಮೇಲೆ ವಿಕ್ರಮಾದಿತ್ಯನ ಕೈಕಾಲುಗಳನ್ನು ಕತ್ತರಿಸಲು ಆದೇಶಿಸಿದನು. ರಾಜ ವಿಕ್ರಮಾದಿತ್ಯನ ಕೈಕಾಲುಗಳನ್ನು ಕತ್ತರಿಸಿ ನಗರದ ರಸ್ತೆಯಲ್ಲಿ ಬಿಡಲಾಯಿತು. ಕೆಲವು ದಿನಗಳ ನಂತರ ಒಬ್ಬ ರೈತ ಅವನನ್ನು ಎತ್ತಿಕೊಂಡು ತನ್ನ ಮನೆಗೆ ಕರೆದೊಯ್ದು ತನ್ನ ಹೊಲದಲ್ಲಿ ಕುಳಿತುಕೊಳ್ಳುವಂತೆ ಮಾಡಿದನು. ರಾಜನು ಧ್ವನಿ ನೀಡುತ್ತಾ ಹೋರಿಗಳನ್ನು ಓಡಿಸುತ್ತಲೇ ಇದ್ದನು. ಹೀಗೆ ತೇಲಿಯ ಗೂಳಿ ಓಡುತ್ತಲೇ ಇತ್ತು ಮತ್ತು ರಾಜನಿಗೆ ಆಹಾರ ಸಿಗುತ್ತಲೇ ಇತ್ತು. ಶನಿಯ ಕ್ರೋಧದ ಸಾಡೆಸಾತಿಯ ನಂತರ ಮಳೆಗಾಲ ಪ್ರಾರಂಭವಾಯಿತು. ರಾಜ ವಿಕ್ರಮಾದಿತ್ಯನು ಒಂದು ರಾತ್ರಿ ಮೇಘ ಮಲ್ಹಾರವನ್ನು ಆಡುತ್ತಿದ್ದಾಗ ನಗರದ ರಾಜನ ಮಗಳು ರಾಜಕುಮಾರಿ ಮೋಹಿನಿಯು ರಥದ ಮೇಲೆ ರೈತನ ಮನೆಯ ಮೂಲಕ ಹಾದು ಹೋಗುತ್ತಿದ್ದಳು. ಮೇಘಮಲ್ಹಾರ ರಾಗವನ್ನು ಕೇಳಿದಾಗ ಅವಳು ಆಕರ್ಷಿತಳಾದಳು. ರಾಜಕುಮಾರಿಯು ಸೇವಕಿಯನ್ನು ಕಳುಹಿಸಿ ಗಾಯಕನನ್ನು ಕರೆತರಲು ಹೇಳಿದಳು. ಸೇವಕಿ ಹಿಂತಿರುಗಿ ಬಂದು ರಾಜಕುಮಾರಿಗೆ ಅಂಗವಿಕಲ ರಾಜನ ಬಗ್ಗೆ ಎಲ್ಲವನ್ನೂ ವಿವರವಾಗಿ ಹೇಳಿದಳು. ರಾಜಕುಮಾರಿಯು ವಿಕಲಾಂಗ ರಾಜನ ಬಗ್ಗೆ ತುಂಬ ಪ್ರಭಾವಿತಳಾದಳು. ಅವಳು ಅಂಗವಿಕಲ ರಾಜನನ್ನು ಮದುವೆಯಾಗಬೇಕೆಂದು ತನ್ನ ಹೃದಯದಲ್ಲಿ ನಿರ್ಧರಿಸಿದಳು. ರಾಜಕುಮಾರಿಯು ತನ್ನ ಹೆತ್ತವರಿಗೆ ಇದನ್ನು ಹೇಳಿದಾಗ ಅವರೆಲ್ಲರೂ ಇದನ್ನು ತಿಳಿದು ಆಶ್ಚರ್ಯಪಟ್ಟರು. ರಾಣಿ ಮೋಹಿನಿಯ ತಂದೆ ತಾಯಿ ಆಕೆಯನ್ನು ಕುರಿತು, ಮಗಳೇ, ನಾನು ನಿನ್ನನ್ನು ರಾಜನ ರಾಣಿಯಾಗಬೇಕೆಂದು ನಾವು ಬಯಸುತ್ತೇವೆ. ಆಗಿರುವಾಗ ಆ ಅಂಗವಿಕಲನನ್ನು ಮದುವೆಯಾಗಿ ನಿಮ್ಮ ಕಾಲಿಗೆ ಕೊಡಲಿ ಏಟು ಹೊಡೆದುಕೊಳ್ಳುತ್ತಿದ್ದೀಯಾ ಎಂದು ಆಕೆಗೆ ಹೇಳುತ್ತಾರೆ. ರಾಜಕುಮಾರಿಯು ತನ್ನ ಮನಸ್ಸಿನಲ್ಲಿ ನಿಶ್ಚಯಿಸಿಕೊಂಡಳು ಮತ್ತು ತನ್ನ ಒತ್ತಾಯವನ್ನು ಬಿಡಲಿಲ್ಲ. ತನ್ನ ಆಸೆಯನ್ನು ಈಡೇರಿಸಿಕೊಳ್ಳುವುದಕ್ಕಾಗಿ ಊಟ ನೀರನ್ನು ಬಿಟ್ಟು ಕುಳಿತಳು ಮತ್ತು ತನ್ನ ಪ್ರಾಣವನ್ನು ತ್ಯಜಿಸಲು ನಿರ್ಧರಿಸಿದಳು. ಎಲ್ಲ ನಂತರ ರಾಜ ಮತ್ತು ರಾಣಿಯು ರಾಜಕುಮಾರಿಯನ್ನು ಅಂಗವಿಕಲ ವಿಕ್ರಮಾದಿತ್ಯನೊಂದಿಗೆ ವಿವಾಹ ಮಾಡಿಸಲು ಮುಂದಾದರು. ಮದುವೆಯ ನಂತರ ರಾಜ ವಿಕ್ರಮಾದಿತ್ಯ ತಮ್ಮ ರಾಜಕುಮಾರಿಯು ರೈತನ ಮನೆಯಲ್ಲಿ ವಾಸಿಸಲು ಪ್ರಾರಂಭಿಸಿದರು. ಅದೇ ರಾತ್ರಿ ಕನಸಿನಲ್ಲಿ shanidev ನು ರಾಜನಿಗೆ ಹೇಳಿದನು, ರಾಜ, ನೀನು ನನ್ನ ಕೋಪವನ್ನು ನೋಡಿದ್ದೀಯ. ನನ್ನ ಅವಮಾನಕ್ಕಾಗಿ ನಾನು ನಿನ್ನನ್ನು ಶಿಕ್ಷಿಸಿದ್ದೇನೆ. ರಾಜನು shanidev ನನ್ನು ಕ್ಷಮಿಸುವಂತೆ ಕೇಳಿದನು ಮತ್ತು ಆತನನ್ನು ಪ್ರಾರ್ಥಿಸಿದನು. ಓ shanidev, ನಾನೀಗಾಗಲೇ ನೋವಿನಿಂದ ಜೀವನವೇ ಸಾಕಾಗಿದೆ, ಮತ್ತಷ್ಟು ನೋವನ್ನು ನನಗೆ ನೀಡಬೇಡ ಎಂದು ಪ್ರಾರ್ಥಿಸುತ್ತಾನೆ. ಪುರುಷರಾಗಲಿ ಅಥವಾ ಮಹಿಳೆಯರಾಗಲಿ ಯಾರು ನನ್ನನ್ನು ಪೂಜಿಸುತ್ತಾರೋ, ಶನಿವಾರದಂದು ಉಪವಾಸವನ್ನು ಆಚರಿಸುತ್ತಾರೋ ಮತ್ತು ನನ್ನ ಉಪವಾಸ ವ್ರತದ ಕಥೆಯನ್ನು ಕೇಳುತ್ತಾರೋ ಅವರ ಮೇಲೆ ನನ್ನ ಆಶೀರ್ವಾದ ಸದಾಕಾಲ ಇರುತ್ತದೆ ಎಂದು ಹೇಳಿದನು. ರಾಜ ವಿಕ್ರಮಾದಿತ್ಯನು ಬೆಳಿಗ್ಗೆ ಎದ್ದಾಗ ಅವನ ಕೈಕಾಲುಗಳನ್ನು ನೋಡಿ ರಾಜನಿಗೆ ಬಹಳ ಸಂತೋಷವಾಯಿತು. ಅವನು ತನ್ನ ಹೃದಯದಲ್ಲಿ shanidev ನಿಗೆ ನಮಸ್ಕರಿಸಿದನು. ರಾಜನ ಕೈಕಾಲುಗಳು ಸುರಕ್ಷಿತವಾಗಿ ಮತ್ತು ಸುಭದ್ರವಾಗಿರುವುದನ್ನು ಕಂಡು ರಾಜಕುಮಾರಿಯು ದಿಗ್ಭ್ರಮೆಗೊಂಡಳು. ಆಗ ರಾಜ ವಿಕ್ರಮಾದಿತ್ಯನು ತನ್ನನ್ನು ಪರಿಚಯಿಸಿಕೊಂಡು shanidev ನ ಕೋಪದ ಸಂಪೂರ್ಣ ಕಥೆಯನ್ನು ಆಕೆಗೆ ಹೇಳಿದನು. ಈ ವಿಷಯ ತಿಳಿದ ಸೇಠ್ ರೈತನ ಮನೆಗೆ ಓಡಿ ಬಂದು ರಾಜನ ಕಾಲಿಗೆ ಬಿದ್ದು ಕ್ಷಮೆ ಕೇಳಲು ಪ್ರಾರಂಭಿಸಿದನು. shanidev ನ ಕ್ರೋಧದಿಂದಲೇ ಇದೆಲ್ಲ ಸಂಭವಿಸಿದ್ದರಿಂದ ರಾಜನು ಅವನನ್ನು ಕ್ಷಮಿಸಿದನು. ಸೇಠ್ ರಾಜನನ್ನು ತನ್ನ ಮನೆಗೆ ಕರೆದೊಯ್ದು ಅವನಿಗೆ ಆಹಾರವನ್ನು ಕೊಟ್ಟನು. ಊಟ ಮಾಡುತ್ತಿದ್ದಾಗ ಅಚ್ಚರಿಯ ಘಟನೆಯೊಂದು ನಡೆಯಿತು. ಎಲ್ಲರನ್ನೂ ನೋಡಿ ಆ ಗೋಡೆಯು ತಾನು ನುಂಗಿದ್ದ ಹಾರವನ್ನು ಉಗುಳಿತು. ಸೇಠನು ತನ್ನ ಮಗಳನ್ನು ರಾಜನಿಗೆ ಮದುವೆ ಮಾಡಿಕೊಟ್ಟನು ಮತ್ತು ರಾಜನಿಗೆ ಅನೇಕ ಚಿನ್ನಾಭರಣಗಳನ್ನು, ಹಣವನ್ನು ಇತ್ಯಾದಿಗಳನ್ನು ಕಳುಹಿಸಿದನು. ರಾಜ ವಿಕ್ರಮಾದಿತ್ಯನು ರಾಜಕುಮಾರಿ ಮೋಹಿನಿ ಮತ್ತು ಸೇಠ್ನ ಮಗಳೊಂದಿಗೆ ಉಜ್ಜಯಿನಿಯನ್ನು ತಲುಪಿದಾಗ ಪಟ್ಟಣವಾಸಿಗಳು ಅವರನ್ನು ನಗರದ ಮಿತಿಯಲ್ಲಿ ಸಂತೋಷದಿಂದ ಸ್ವಾಗತಿಸಿದರು. ಮರುದಿನ ರಾಜ ವಿಕ್ರಮಾದಿತ್ಯನು ಇಡೀ ರಾಜ್ಯವನ್ನು ಪಡೆದುಕೊಂಡನು. ಎಲ್ಲ ಗ್ರಹಗಳಲ್ಲಿ shanidev ನು ಶ್ರೇಷ್ಠನೆಂದು ಘೋಷಿಸಿದನು. ಊರಿನವರೆಲ್ಲರೂ shanidev ನ ಉಪವಾಸ ವ್ರತವನ್ನು ಆಚರಿಸಬೇಕು ಮತ್ತು ಶನಿವಾರದಂದು ಶನಿಯನ್ನು ಪೂಜಿಸಬೇಕು ಮತ್ತು ಶನಿ ವ್ರತದ ಕಥೆಯನ್ನು ಕೇಳಬೇಕು. ರಾಜ ವಿಕ್ರಮಾದಿತ್ಯನ ಘೋಷಣೆಯಿಂದ shanidev ನಿಗೆ ತುಂಬ ಸಂತೋಷವಾಯಿತು. ಶನಿವಾರದ ಉಪವಾಸ ಮತ್ತು ಉಪವಾಸದ ಕಥೆಯನ್ನು ಕೇಳುವುದರಿಂದ ಜನರೆಲ್ಲರ ಇಷ್ಟಾರ್ಥಗಳು ಈಡೇರಲು ಪ್ರಾರಂಭಿಸಿದವು. shanidev ನು ಸಂತಸಗೊಂಡರೆ ಯಾರನ್ನು ಬೇಕಾದರೂ ತೊಂದರೆ ಮುಕ್ತನಾಗಿಸುತ್ತಾನೆ. ಒಂದು ವೇಳೆ ಯಾರ ಮೇಲಾದರೂ ಕೋಪಿಸಿಕೊಂಡರೆ ಅವರ ಅಂತ್ಯ ಕಾಣುವವರೆಗೂ ಶನಿಗೆ ಸಮಾಧಾನವಿರುವುದಿಲ್ಲ. ನ್ಯಾಯಾಧಿಪತಿ ಶನಿಯ ಅನುಗ್ರಹಕ್ಕಾಗಿ ಶನಿವಾರದಂದು ವ್ರತ ಮಾಡಬೇಕು ಮತ್ತು ವ್ರತ ಕಥೆಯನ್ನು ಕೇಳಬೇಕು ಅಥವಾ ಓದಬೇಕು. ಪ್ರತಿ ಶನಿವಾರ shanidev ನನ್ನು ಪೂಜೆ ಮಾಡುವ ಸಮಯದಲ್ಲಿ ಶನಿ ಗಾಯತ್ರಿ ಮಂತ್ರವನ್ನು ಪಠಿಸಿ. ಈ ಮಂತ್ರವನ್ನು ಜಪಿಸುವುದರಿಂದ ಶನಿ ದೋಷದ ದುಷ್ಪರಿಣಾಮಗಳಿಂದ ಮುಕ್ತಿ ಸಿಗುತ್ತದೆ ಮತ್ತು ಜೀವನದ ಅಡೆತಡೆಗಳನ್ನು ಎದುರಿಸಲು ಶಕ್ತಿ ಮತ್ತು ಧೈರ್ಯ ದೊರೆಯುತ್ತದೆ. ಈ ಮಂತ್ರವನ್ನು ಹನ್ನೊಂದು ಬಾರಿ ಪಠಿಸಿ. Mantra ಈ ರೀತಿ ಇದೆ.
ಓಂ ಶನೈಶ್ಚರಾಯ ವಿದ್ಮಹೇ ಸೂರ್ಯಪುತ್ರಾಯ ಧೀಮಹಿ ತನ್ನೋ ಮಂದಃ ಪ್ರಚೋದಯಾತ್.
ॐ ಶನೈಶ್ಚರಾಯ ವಿದ್ಮಹೇ ಸೂರ್ಯಪುತ್ರಾಯ ಧೀಮಹಿ ತನ್ನೋ ಮಂದಃ ಪ್ರಚೋದಯಾತ್. ॐ ಶನೈಶ್ಚರಾಯ ವಿದ್ಮಹೇ ಸೂರ್ಯಪುತ್ರಾಯ ಧೀಮಹಿ ತನ್ನೋ ಮಂದಃ ಪ್ರಚೋದಯಾತ್. ॐ ಶನೈಶ್ಚರಾಯ ವಿದ್ಮಹೇ ಸೂರ್ಯಪುತ್ರಾಯ ಧೀಮಹಿ ತನ್ನೋ ಮಂದಃ ಪ್ರಚೋದಯಾತ್. ॐ ಶನೈಶ್ಚರಾಯ ವಿದ್ಮಹೇ ಸೂರ್ಯಪುತ್ರಾಯ ಧೀಮಹಿ ತನ್ನೋ ಮಂದಃ ಪ್ರಚೋದಯಾತ್. ॐ ಶನೈಶ್ಚರಾಯ ವಿದ್ಮಹೇ ಸೂರ್ಯಪುತ್ರಾಯ ಧೀಮಹಿ ತನ್ನೋ ಮಂದಃ ಪ್ರಚೋದಯಾತ್. ॐ ಶನೈಶ್ಚರಾಯ ವಿದ್ಮಹೇ ಸೂರ್ಯಪುತ್ರಾಯ ಧೀಮಹಿ ತನ್ನೋ ಮಂದಃ ಪ್ರಚೋದಯಾತ್. ॐ ಶನೈಶ್ಚರಾಯ ವಿದ್ಮಹೇ ಸೂರ್ಯಪುತ್ರಾಯ ಧೀಮಹಿ ತನ್ನೋ ಮಂದಃ ಪ್ರಚೋದಯಾತ್. ॐ ಶನೈಶ್ಚರಾಯ ವಿದ್ಮಹೇ ಸೂರ್ಯಪುತ್ರಾಯ ಧೀಮಹಿ ತನ್ನೋ ಮಂದಃ ಪ್ರಚೋದಯಾತ್. ಓಂ ಶನೈಶ್ಚರಾಯ ವಿದ್ಮಹೇ ಸೂರ್ಯಪುತ್ರಾಯ ಧೀಮಹಿ ತನ್ನೋ ಮಂದಃ ಪ್ರಚೋದಯಾತ್. ಓಂ ಶನೈಶ್ಚರಾಯ ವಿದ್ಮಹೇ ಸೂರ್ಯಪುತ್ರಾಯ ಧೀಮಹಿ ತನ್ನೋ ಮಂದಃ ಪ್ರಚೋದಯಾತ್. ಓಂ ಶನೈಶ್ಚರಾಯ ವಿದ್ಮಹೇ ಸೂರ್ಯಪುತ್ರಾಯ ಧೀಮಹಿ ತನ್ನೋ ಮಂದಃ ಪ್ರಚೋದಯಾತ್.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.